ಈ ಮಳೆಗಾಲ ಶುರುವಾಯಿತು ಅಂದರೆ ತಗೊಳ್ಳಿ, ರೈತರ ಕೆಲಸ ಅಂದರೆ ಕೆಲಸ. ಮಳೆಗಾಲದಲ್ಲಿ ಕೆಲಸ ಇರಲ್ಲ. ಆ ಮಳೆಗಾಲದ ಪ್ರಾರಂಭ ಇರುತ್ತಲ್ಲ, ಆವಾಗ ಸಖತ್ತು ಕೆಲಸ, ಅಂದರೆ ಪೂರ್ವ ಮುಂಗಾರು ಏನು ಶುರುವಾಗಿರತ್ತೆ ಆವಾಗ ಸಖತ್ತು ಕೆಲಸ. ಸೊ ಹಾಗಾಗಿ ಎವ್ರಿ ಡೇ ನನಗೆ ಆಲ್ಮೋಸ್ಟ್ ಒಂದು 4-5 ಡೇಸಿಂದನೂ ತೋಟದೇ ಕೆಲಸ ಆಗ್ತಿದೆ. ಇವತ್ತು ಕೂಡ ತೋಟದೇ ಕೆಲಸ ಇದೆ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಬೆಳಗ್ಗೆನೆದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಕೂಡ ಮಾಡಿ, ಇವತ್ತು ವಾರ ಪೂಜೆ ಕೂಡ ಮಾಡಿ ನಾನು ಕೂಡ ರೆಡಿಯಾಗಾಯಿತು. ಎಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ನಾನು ರಾಹುಲ್ ಅವರು ತೋಟಗಾರಿಕೆ ಇಲಾಖೆಗೆ ಹೋಗಬೇಕು, ಅರಣ್ಯ ಇಲಾಖೆಗೆ ಹೋಗಬೇಕು, ಮತ್ತು ಕೃಷಿ ಇಲಾಖೆಗೆ ಹೋಗಬೇಕು. ಮೂರೂ ಜಾಗಕ್ಕೆ ಹೋಗಿ ಗಿಡಗಳನ್ನ ನೋಡ್ಕೊಂಬರ್ಬೇಕು. ಒಂದು ಸ್ವಲ್ಪ ಟೀ ಕುಡ್ ತರೋದಿದೆ, ಒಂದು 30 ಆಲ್ರೆಡಿ ಹಾಕಿದ್ದೀನಿ, ಇನ್ನೊಂದು 30 ಟೀಕ್ ಹಾಕೋಣ ಅಂತ ಹೇಳ್ಬಿಟ್ಟು. ಮತ್ತು ಜಾಯಿಕಾಯಿ ಒಂದು 30 ಬೇಕು, ಅಡಿಕೆ ಗಿಡ ನೋಡ್ಕೊಬರ್ಬೇಕು, ಒಂದು ಸ್ವಲ್ಪ ಹಣ್ಣಿನ ಗಿಡ ಚೆನ್ನಾಗಿದ್ರೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಪ್ಲ್ಯಾನ್ ಇದೆ. ಇದಿಷ್ಟು ಕಡೆ ಹೋಗಿ ಇದನ್ನೆಲ್ಲ ತೋಟದಲ್ಲಿ ಗಿಡ ಇಟ್ಟು ಬರಬೇಕು. ಇನ್ನೊಂದು ಕಡೆ ಊರಲ್ಲಿ ಗಿರೀಶಣ್ಣ ಅಂತಿದ್ದಾರೆ, ಅವ್ರೊಂದು ಕಡೆ ಅಡಿಕೆ ಗಿಡ ಹೇಳಿದ್ರು, ಅಲ್ಲೂ ಹೋಗಿ ನೋಡ್ಕೊಬರ್ಬೇಕು. ಸೊ ಇಷ್ಟೆಲ್ಲ ಕೆಲಸಗಳಿದೆ, ಬಟ್ ನೋಡೋಣ ಎಷ್ಟು ಕೆಲಸ ಆಗತ್ತೆ ಇವತ್ತು ಅಂತ ಹೇಳ್ಬಿಟ್ಟು. ಹಾಗೆ ನಾನೊಂದು 4-5 ಡೇಸಿಂದ ಮನೇಲಿ ಇಲ್ಲೇ ಇಲ್ಲಲ್ಲ, ಅಂದರೆ ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಿ. ಅಮ್ಮ ಒಬ್ಬರೇ ಕೆಲಸ, ಅಮ್ಮನೂ ಸಖತ್ ಸುಸ್ತಾಗಿದ್ದಾರೆ. ಬಟ್ ಏನು ಮಾಡೋದು, ಕೆಲಸಗಳು ಮುಗಿಸ್ಕೋಬೇಕಲ್ಲ. ಈ ಮಳೆ ಜಾಸ್ತಿ ಶುರುವಾಗೋಕ್ಕೂ ಮುಂಚೆ ಈ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ. ಗಿಡ ಯಾವ್ದಾವ್ದು ಗಿಡ ಹೋಗಿದೆ ಅದೆಲ್ಲ ನೆಟ್ಕೊಳ್ಳೋಣ ಅಂತ. ಒಂದು 100 ಗಿಡ ಹೋಗಿದೆ, ಇನ್ನೊಂದು 70 ಗಿಡ ಎಕ್ಸ್ಟ್ರಾ ಬೇಕು. ಸ್ವಲ್ಪ ಮನೆ ಮುಂದೆ ಜಾಗ ಇತ್ತು, ಅಲ್ಲೆಲ್ಲೂ ಗಿಡ ಹಾಕಿರಲಿಲ್ಲ. ಬೇಲಿ ಸುತ್ತ ಏನಿದೆ ನಾವಲ್ಲಿ 4.5 4.5 ಅಡಿಗೆ ಹಾಕ್ತಾ ಇದ್ದೀವಿ. ಅಂದರೆ ಅದು ಫೆನ್ಸಿಂಗ್ ಥರನೂ ಆಗಲಿ, ಫೆನ್ಸಿಂಗ್ ಮಾಡಿಸಿದ್ದೀವಿ, ಫ್ಯೂಚರಲ್ಲಿ ಅದಾದರೂ ಗಿಡ ಸಪೋರ್ಟ್ ಆಗಿರತ್ತೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಟೀ ಕುಡ್ಡು ಮತ್ತು ಅಡಿಕೆ 4.5 4.5ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಒಂದು 170 ಗಿಡ ತರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಬೇಕು ಇವತ್ತು ತರ್ತೀವೋ ಇಲ್ಲೋ, ಬಟ್ ನೋಡ್ಕೊಂಡಂತೂ ಬರ್ತೀವಿ. ತುಂಬ ಕೆಲಸಗಳಿದೆ ರೀ, ಏನೂ ಮಾಡೋಕ್ಕಾಗಲ್ಲ. ಜೀವನ ಅಂದಮೇಲೆ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಮನೆ ಕೆಲಸ ಎಲ್ಲನೂ, ನಮಗೋಸ್ಕರನೂ ಟೈಮ್ ಕೊಡ್ಕೋಬೇಕು, ನಮ್ಮವ್ರಿಗೋಸ್ಕರನೂ ಟೈಮ್ ಕೊಡಬೇಕಲ್ವ, ಇದೇ ಜೀವನ. ಸೊ ಹೊರಡೋಕ್ಕೆ ರಾಹುಲ್ ಅವ್ರು ಫೋನ್ ಮಾಡಬೇಕು, ರಾಹುಲ್ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಹೊರಡೋಣ ಅಂತ ಫೋನ್ ಮಾಡ್ತೀನಿ, ಅವಾಗ ಬನ್ನಿ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅಮ್ಮನೂ ಅಣ್ಣಂಗೆ ತಿಂಡಿ ಕೊಡೋಕೆ ಹೋಗಿದ್ದಾರೆ, ನಾನು ಬಂದಮೇಲೆ ಹೋಗೋದ್ರು. ಇವರಿಬ್ಬರು <laughs> ಯಾವಾಗ ಬರ್ತಾರೆ ಹೇಳ್ತಾರೆ, ಆವಾಗ ನಾನು ಹೊರಡೋದು. ಬನ್ನಿ ಇವತ್ತಿನ ಡೇ ಹೇಗೋಗುತ್ತೆ ಅಂತ ನೋಡೋಣ.
ಈಗ ಫಸ್ಟು ತೋಟಗಾರಿಕೆ ಇಲಾಖೆಗೆ ಹೋಗ್ಬಿಡೋಣ, ಸ್ವಲ್ಪ ಅಡಿಕೆ ಸಸಿ ಮತ್ತು ತೆಂಗಿನ ಸಸಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ತೋಟಗಾರಿಕೆ ಇಲಾಖೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿದ್ರೆ ಯಾರೂ ಇರಲಿಲ್ಲ, ಒಂದು ಒಬ್ರು ಯಾರೋ ಇದ್ದರು. ಅವ್ರಿಗೆ ಕೇಳಿದ್ವಿ, ಅಡಿಕೆ ಸಸಿ ಇಲ್ಲ ಅಂತ ಅಂದರು. ಆದರೆ ತೆಂಗಿದೆ ನೋಡಿ ಅಂತ ಅಂದರು. ಸೊ ತೆಂಗಿನ ಮರ ನೋಡ್ಕೊಂಬಂದ್ವಿ, ಅಡಿಕೆ ಸಸಿ ಇರಲಿಲ್ಲ. ನಮಗೆ ಮೇನ್ ಬೇಕಾಗಿದ್ದೆ ಅಡಿಕೆ ಅಲ್ವಾ ಅಂತ ಹೇಳ್ಬಿಟ್ಟು ಮತ್ತೆ ಹೊರಟ್ವಿ. ಅಲ್ಲಿಂದ ಯಾಕೋ ಮುದ್ದಮ್ಮನ ನೋಡೋಂಗಾಯಿತು.
ಲಾನಿ ಮುದ್ದಮ್ಮ ಬಂಗಾರು ಓನು ಮಕ್ಕಂತಿದ್ದ ಮಕ್ಕಂತಿದ್ದ ಚಿನ್ನರಿ
ಸೊ ಅಲ್ಲಿ ಇನ್ನೊಬ್ರದ್ದು ತೋಟದಲ್ಲಿ ಅಡಿಕೆ ಸಸಿ ಇದೆ ಅಂದರು, ಗಿರೀಶಣ್ಣ ಅಂತ. ಅಲ್ಲಿ ನೋಡೋಕೆ ಹೋಗಿದ್ವಿ. ಹಾಗೆ ಪಾಪನ ನೋಡಬೇಕು ಅಂದರು ರಾಹುಲ್ ಅವರು, ಪಾಪ ನೋಡ್ಕೊಬರೋಣ ಸೊಸೆ ಮುದ್ದುನ ಅಂತ ಹೇಳ್ಬಿಟ್ಟು ನೋಡೋಕೆ ಬಂದಿದ್ದೀವಿ. ಅವಳು ಅವಾಗಷ್ಟೇ ಫ್ರೆಶ್ ಅಪ್ ಆಗಿ ನಿದ್ದೆ ಮೂಡಲಿದ್ಲು.
ಯಾರಿದು ಯಾರಿದು ಯಾರು
ಹೋದರೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಅಳಕ್ಕೆ ಶುರು ಮಾಡಿದ್ಲು.
ಬಂಗಾರು?
ಆಮೇಲೆ ಫೋನ್ ತೋರಿಸಿದ ತಕ್ಷಣ ಸುಮ್ಮನೆ ಆಗ್ತಿದ್ಲು, ವಿಡಿಯೋ ಮಾಡ್ತಿದ್ದಾರೆ ಅತ್ತೆ ಅಂತ ಹೇಳ್ಬಿಟ್ಟು ಅವಳ ಜೊತೆ ಸ್ವಲ್ಪ ಹಾಗೆ ಆಟ ಆಡಿಕೊಂಡು ಅದಕ್ಕೆಗೆ ಸರ್ಪ್ರೈಸೇ ಆಯಿತು.
ಓನಮ್ಮ ಓನು ಚಿನ್ನ ಓನು ಬಂಗಾರು ಅಂತಿದ್ದಲ್ಲ ನೀನು.
ನಾವು ಹೇಳ್ದೆ ಹೋದ್ವಿ, ಅಂದರೆ ಬರ್ತೀವಿ ಅಂತ ಹೇಳಿರಲಿಲ್ಲ. ಹಾಗೆ ಹೋದ್ವಿ. ತೋಟದಿಂದ ಅದಕ್ಕೆ ಮನೆಗೆ ತುಂಬ ಹತ್ರ, ಸೊ ಹಾಗಾಗಿ ಸ್ವಲ್ಪ ಹೋಗಿ ಅವಳ ಜೊತೆ ಆಟ ಆಡ್ಕೊಂಡು ನೋಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ನೋಡೋದೇ ಆಯ್ತಾಳು ವಿದ್ಯಾ. ಬಾಯ್ ಶಿಯೋ ಬಂಗಾರಿ. ಕ್ಯಾಮ್ರಾ ಮಾತ್ರ ಚೆನ್ನಾಗಿ ನೋಡ್ತಾಳೆ. ಬರ್ಲಾ ಅದಕ್ಕೆ? ಅಮ್ಮ ಬರ್ತೀನಿ, ಬಾಯ್ ಕೊಡು, ಬಾಯ್.
ಅದಕ್ಕೆ ಮನೆಯಿಂದ ಇವಾಗ ಮತ್ತೆ ತೋಟಕ್ಕೆ ಹೊರಡ್ತಾ ಇದ್ದೀವಿ. ಆ ತೋಟದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಬೇಲಿ ಸುತ್ತನೂ ತುಂಬ ಕಳೆ ಬೆಳ್ಕೊಂಡಿದೆ, ಅಲ್ಲೆಲ್ಲ ಹೊಡಿಬೇಕಾಗಿತ್ತು. ಸೊ ಬ್ರಷ್ ಕಟರಲ್ಲಿ ಹೊಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಅಲ್ಲಿ ಒಂದಷ್ಟು ಜಾಗಕ್ಕೆ ಫುಲ್ಲು ನೀಟಾಗಿ ಅಡಿಕೆ ನೆಟ್ಟಿದ್ದಾರೆ. ಇದು ತೋಟಕ್ಕೆ ಬಂದ್ವಿ. ಸ್ವಲ್ಪ ಒಂದು ಬದ ಏನೋ ನಿನ್ನೆ ಅಷ್ಟೇ ಮುಗಿಸಿ ಹೋಗಿದ್ವಿ, ಇನ್ನೊಂದು ಸ್ವಲ್ಪ ಹಾಗಿದೆ. ಟ್ಯಾಕ್ಟ್ರು ಓಡಿಸಿದ್ವಿ, ಆದರೆ ಬ್ರಷ್ ಕಟ್ ಎಲ್ಲ ಗಿಡದ ಸುತ್ತ ಅಂದರೆ ಬಾಳೆ ಇದೆಯಲ್ವಾ ಅಲ್ಲೆಲ್ಲ ಹೊಡ್ಕೋಬೇಕಾಗಿತ್ತು. ಇದನ್ನು ಮಧ್ಯಾಹ್ನದಂಗೆ ಬಂದು ಒಂದು 3-4 ಗಂಟೆಗೆ ಬಂದು ಹೊಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಗಿಡ ಮಿಸ್ಸಿಂಗ್ ಇದೆ ಅಲ್ಲಿ ಹಾಕಬೇಕಾಗಿತ್ತು. ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಹಣ್ಣಿನ ಗಿಡದಲ್ಲಿ ಹಣ್ಣು ಬಿಡೋಕ್ಕೆ ಶುರುವಾಗಿದೆ. ಅಂದರೆ ಏನು ನಾವು ಇದು ಸಪೋಟ ಗಿಡ ಎಲ್ಲ ಹಾಕಿದ್ವಲ್ಲ ಅದರಲ್ಲಿ ನೋಡೋಣ ಹೇಗೆ ಆಗಿದೆ ಟ್ಯಾಕ್ಟ್ರ್ ಓಡಿಸಿದ ಮೇಲೆ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಹಾಗೆ ತೋಟನ ರೌಂಡ್ ಹಾಕ್ತಾಯಿದ್ವಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಸಪೋಟ ಗಿಡದಲ್ಲಿ ಒಂದು ಸಪೋಟ ಬಿಟ್ಟಿದೆ. ಇದು ಯಾವಾಗಲೂ ಇಷ್ಟಿಷ್ಟೇ ಇರುತ್ತೆ, ಲಾಸ್ಟ್ ಟೈಮ್ ಕೂಡ ಹಿಂಗೆ ಬಿಟ್ಟಿತ್ತು, ಗೊತ್ತಿಲ್ಲ ಅದೇನು ದಪ್ಪ ಆಗುತ್ತೋ ಏನು ಅಂತ ಹೇಳ್ಬಿಟ್ಟು. ಟ್ಯಾಕ್ಟ್ರಿ ಓಡಿಸಿದ ಮೇಲೇ ಬೇರೆ ಥರನೇ ಕಾಣಿಸ್ತಾ ಇದೆ ಅಲ್ವಾ. ಈ ಸೈಡೆಲ್ಲ ನಾವು ಬ್ರಷ್ ಕಟ್ಟಲ್ಲಿ ಹೊಡ್ಕೊಂಡಿದ್ವಿ ಫಸ್ಟು ಟ್ಯಾಕ್ಟ್ರ್ ಓಡ್ಸೋಕ್ಕೂ ಮುಂಚೆನೇ. ಈ ಕಡೆ ಎಲ್ಲ ಟ್ಯಾಕ್ಟ್ರ್ ಹೊಡಿಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕರ್ಬೇವಿನ ಸೊಪ್ಪು ಗಿಡ ಅಂತೂ ಮಲ್ಕೊಂಡೋಗ್ಬಿಟ್ಟಿದೆ. ಇವಾಗ ನಾವು ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಬರೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ.
ಇವಾಗ ಅಷ್ಟೇ ಎದ್ದು ಬೇರೆ ಡ್ರೆಸ್ ಹಾಕ್ಕೊಂಡು, ಅಂದರೆ ತೋಟದ್ದು ಕಾಸ್ಟ್ಯೂಮ್ದು ಇದನ್ನು ಹಾಕ್ಕೊಂಡು ಇವಾಗ ಒಂದೆರಡು ಇಡ್ಲಿ ತಿಂದೆ. ಇವಾಗ ತೋಟಕ್ಕೆ ಹೊರಡಬೇಕು. ತಲೆನೋವು, ಲೈಟಾಗಿ ಜ್ವರ ಇದೆ, ಯಾಕೋ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ. ತುಂಬ ಬಿಸಿಲು ಈಗೋ ಏನು ಕೆಲಸ ಆಗಿ ಟಯರ್ಡ್ನೆಸ್ಗೋ ಏನೋ ಗೊತ್ತಿಲ್ಲ, ಈಗ ಆಗ್ತಿದೆ. ಈಗ ತೋಟಕ್ಕೆ ಹೋಗಿ ಒಂದೊಂದೇ ಬದ ಬ್ರಷ್ ಕಟ್ ಹೊಡ್ಕೋಬೇಕು ಬೇಲಿ ಸುತ್ತ. ಸೊ ಆ ಕೆಲಸ ಮಾಡಬೇಕು ಬೇಗ. ಇವಾಗ ತೋಟಕ್ಕೆ ಹೊಡೋಣ ಬನ್ನಿ.
ಈಗ 4:30 ಆಯಿತು, ಲೇಟ್ ಆಯಿತು ತೋಟಕ್ಕೆ ಬರೋಷ್ಟೊತ್ತಿಗೆ. ಬ್ರಷ್ ಕಟ್ ಬೇರೆ ಹೊಡಿಬೇಕು, ಗೊತ್ತಿಲ್ಲ ಎಷ್ಟು ಟೈಮ್ ಆಗುತ್ತೋ ಅಂತ. ಬಟ್ ಇದು ವಿಡಿಯೋ ಮಾಡೋಕ್ಕಾಗಲ್ಲ ಬ್ರಷ್ ಕಟ್ ಹೊಡಿಯೋದು. ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. 7:30 ಆಗಿದೆ. ಸೊ ತುಂಬಾ ಲೇಟ್ ಆಯಿತು ಕೆಲಸ ಮುಗಿಸಿ ಮನೆಗೆ ಬರೋದು.
ಕೆಲವೊಂದು ಸರಿ ಲೈಫಲ್ಲಿ ಎಷ್ಟು ಪ್ರಾಬ್ಲಮ್ಸ್ ಬರುತ್ತೆ ಅಂದರೆ ಯಾಕಪ್ಪ ಬೇಕು ಈ ಥರದ್ದೆಲ್ಲ ಜೀವನ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಏನೇ ಆದ್ರೂ ಫೇಸ್ ಮಾಡಬೇಕು ಅಂತ ನಿಂತ್ಕೊಂಡ್ರೆ, ನಾವು ಮನ್ಸು ಮಾಡಿದ್ರೆ ಎಂಥ ಕಷ್ಟ ಬೇಕಾದರೆ ಬಗೆಹರಿಸ್ಕೊಬೋದು. ಏನೇನೋ ಹೇಳ್ತಿದ್ದೀನಿ ಅಂತಿದ್ದೀರಾ?
ತೋಟದಿಂದ ಬರೋಷ್ಟೊತ್ತಿಗೆ ನಾವು ಇವತ್ತು 7:30 ಆಯಿತು. ಯಾಕಂದರೆ ಆ ಬ್ರಷ್ ಕಟ್ ಹೊಡಿಯೋಕ್ಕೆ ಶುರು ಮಾಡಿದ್ವಿ ನಾವು, ಎಷ್ಟು 4:30 ಹಂಗೇನೋ ಶುರು ಮಾಡಿದ್ವಿ. ಆ ಬ್ರಷ್ ಕಟ್ ಮಿಷಿನಿಂದ ಏನಾಗಿದೆ, ಆಫ್ ಆಗ್ತಾಯಿಲ್ಲ. ನಾನೇನು ಮಾಡಿದೆ, ಪೆಟ್ರೋಲ್ ತುಂಬ ಹಾಕ್ಬಿಟ್ಟೆ, ಅದು ಫುಲ್ ಹಾಕ್ಬಿಟ್ಟೆ. ಸೈಡು ಬದು ಸೈಡೆಲ್ಲ ಹೊಡಿಯೋಣ ಅಂತ ಹೇಳ್ಬಿಟ್ಟು ಹಾಕ್ದೆ, ಅದು ಆಫೇ ಆಗಲಿಲ್ಲ, ಲೇಟ್ ಆಗ್ತಿದೆ. ಅದರಲ್ಲಿರೋ ಪೆಟ್ರೋಲ್ನ ಬೇರೆದಕ್ಕೆ ಹಾಕೊಳ್ಳೋಣ ಅಂದರೆ ಅವನಲ್ಲೇ ಇದೆ, ಮತ್ತೆ ಏನಾರೋ ಚೆಲ್ಲಿ ಹತ್ಕೊಂಡು ಗಿತ್ಕೊಂಡು ಏನಾಗುತ್ತೋ ಅಂತ 7:15 ಆದ್ರೂ ತೋಟದಲ್ಲಿ ಬ್ರಷ್ ಕಟ್ ಹೊಡಿತಾ ಇದ್ದೆ. ಕೆಲವೊಬ್ಬರು ಕಮೆಂಟ್ ಹಾಕಿದ್ದಾರೆ, ಯಾರೋ ಒಬ್ಬರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಅವ್ರು ಹಾಕಿದರೆ ಹೆಣ್ಣು ಹುಡುಗಿ ತೋಟ ಮಾಡ್ಬೋದಾ, ಬೇಕಾ ಇದೆಲ್ಲ ಅಂತ. ಯಾಕೆ ಸರ್ ಹೆಣ್ಮಕ್ಳು ಮಾಡಬಾರ್ದಾ? ನಾನೇನು ಮಾಡಬಾರ್ದು ಏನೂ ಮಾಡ್ತಾಯಿಲ್ಲಲ್ಲ. ರೈತರ ಕೆಲಸನ ತುಂಬ ಏನು ಪ್ರೀತಿಯಿಂದ ಭಕ್ತಿಯಿಂದನೇ ಮಾಡ್ತಾಯಿದ್ದೀನಿ. ಹೌದು, ಕಷ್ಟಗಳನ್ನ ವಿಡಿಯೋದಲ್ಲಿ ಹೇಳ್ತೀನಿ, ಅದು ಬೇರೆಯವ್ರು ಮಾಡುವಾಗ ಅವ್ರಿಗೂ ಗೊತ್ತಾಗ್ರಿಗೆ ಎಷ್ಟು ಕಷ್ಟ ಇರುತ್ತೆ ಏನು ಅಂತ ಜನಕ್ಕೆ ಗೊತ್ತಾಗಲಿ ಅಂತ ಹೇಳ್ತೀನಿ ಹೊರತು ನಾನೊಬ್ಬಳೇ ಕಷ್ಟಪಡ್ತಿದ್ದೀನಿ ಅಂತ ಏನಲ್ಲ. ಹೆಣ್ಮಕ್ಳು ಏನೇನೋ ಸಾಧನೆ ಮಾಡಿದ್ದಾರೆ, ಇದು ಸಾಧನೆ ಅಲ್ಲ, ನಾನು ಇಷ್ಟಪಟ್ಟು ಮಾಡ್ತಾ ಇರೋಂಥ ಕೆಲಸ. ಕೆಲವ್ರಂತಾರೆ ಇಷ್ಟೆಲ್ಲ ಓದಿ ಒಳ್ಳೆ ಕಡೆ ಕೆಲ್ಸಕ್ಕೆ ಹೋಗ್ಬೋದಲ್ಲ, ಕೆಲಸನೂ ಮಾಡಿದೆ ಓದ್ತಾನೂ ಇದ್ದೀನಿ, ಬಟ್ ಎಷ್ಟು ದಿನ ಅಂತ ಬೇರೆಯವ್ರನ್ನ ಉದ್ಧಾರ ಮಾಡೋದು? ನಾವು ಲೈಫಲ್ಲಿ ಉದ್ಧಾರ ಆಗಬೇಕಲ್ಲ, ಸಾಯೋ ಗಂಟ ಹೀಗೆ ಇರಬೇಕಾಗತ್ತೆ. ಸೊ ನಮಗೆ ಅಂತ ನಮ್ಮತನ ಉಳಿಸ್ಕೊಳ್ಳೋಕೆ ಏನೂ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಇವತ್ತು ತೋಟದಿಂದ ಬರೋಷ್ಟೊತ್ತಿಗೆ 7:45 8 ಗಂಟೆ ಆಗಿಬಿಡ್ತು. ಈಗಷ್ಟೇ ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಮಾಡಿ ಬ್ರಷ್ ಕಟ್ಟೆಲ್ಲ ಹೊಡೆದು ಸಾಕಾಗಿತ್ತು, ಸುಮ್ಮನೆ ಹಾಗೆ ಮಲ್ಕೊಂಡಿದ್ದೆ. ಈಗ ಅಮ್ಮ ಟೀ ತರಕ್ಕೆ ಹೋಗಿದ್ದಾರೆ, ಟೀ ಕುಡಿಬೇಕು. ಕೆಲವು ಸರಿ ಅನಿಸುತ್ತೆ ಜೀವನ ಎಷ್ಟು, ಲೈಫಲ್ಲಿ ಎಷ್ಟು ಕಷ್ಟಪಡ್ತೀವಿ, ಒಂದಲ್ಲ ಒಂದಿನ ಭಗವಂತ ಅದಕ್ಕೆಲ್ಲ ಉತ್ತರ ಕೊಟ್ಟೇ ಕೊಡ್ತಾರೆ, ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಅದೇ ನಂಬಿಕೆ ಮೇಲೆ ಇಷ್ಟು ಕಷ್ಟಪಡ್ತಾ ಇರೋದು. ಎಲ್ಲದಕ್ಕೂ ಒಂದು ಕೊನೆ ಇದೆ, ಒಳ್ಳೇದಕ್ಕೂ ಕೊನೆ ಇದೆ, ಕೆಟ್ಟದಕ್ಕೂ ಕೊನೆ ಇದೆ. ಸೊ <laughs> ಹೋಪ್ ಫಾರ್ ಬೆಸ್ಟ್ ಅಲ್ವಾ? ಸೊ ಇವಾಗ ಟೀ ಕುಡ್ದು, ಟೀ ಎಲ್ಲ ಕಾಫಿ ತೊಗೊಂಡು ಕೊಟ್ಟಿದ್ದಾರೆ, ಕಾಫಿ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ. ಬೇಡದಿರೋಂಥ ಕಮೆಂಟ್ನ ದಯವಿಟ್ಟು ಹಾಕಬೇಡಿ, ಆದರೆ ಒಳ್ಳೆ ರೀತಿ ಕಮೆಂಟ್ ಮಾಡಿ. ನೆಗೆಟಿವ್ ಆಗಿ ಕಮೆಂಟ್ ಮಾಡಿ ಕುಗ್ಗದವ್ರನ್ನ ಆದಷ್ಟು ಕುಗ್ಸೋದಕ್ಕಿಂತ ನಿಮ್ಮ ಕೈಯಲ್ಲಾದರೆ ಒಳ್ಳೆ ವಿಶಸ್ನ ತಿಳಿಸಿ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ, 99.9% ಅಷ್ಟು ಜನ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆ ಮಾತುಗಳನ್ನ ಹೇಳ್ತಾರೆ, ಅದೇ ಧೈರ್ಯ ಬರುತ್ತೆ. ಸೊ ಯಾರೋ ಒಂದಿಬ್ಬರು ಆ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಇರಲಿ ಅಂತ ಹೇಳಿದ್ದಷ್ಟೇ. ಇವಾಗ ಕಾಫಿನ ಕುಡಿದು ನೋಡಿ, ಕಾಫಿ ಇದೆ, ಕಾಫಿನ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ಊಟ ಮಾಡ್ತೀನಿ. ಇವತ್ತಿಗೆ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. Take care, bye, see you.